ಬೇಗ ಫಾಸ್ಟಾಗಿ ಹೋಗಿ.
Hi friends, welcome back to Ramyadevaraj YouTube channel. ತುಂಬ ದಿನದಿಂದ ಲಾಂಗ್ ವೀಡಿಯೋಸ್ ಯಾವುದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಲಾಂಗ್ ವೀಡಿಯೋಸ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತು ನಾನು ಕಾಲೇಜ್ಗೆ ಹೋಗ್ತಿದ್ದೀನಿ. ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವಾಗ ಆಲ್ರೆಡಿ ಮಾರ್ನಿಂಗ್ ನಾನು ಫ್ರೆಶ್ ಆಗಿ ರೆಡಿ ಆಗಾಗಿದೆ. ಕಾಲೇಜ್ಗೆ ಹೋಗಿ ಅಲ್ಲೇನೇನು ಮಾಡ್ತೀನಿ ನಾನು ಕಾಲೇಜಲ್ಲಿ ಅದೆಲ್ಲ ಆ್ಯಂಡ್ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಸ್ತೀನಿ. ಕಾಲೇಜ್ಗೆ ಬಂದು ಈಗ ಕಾಣಿಸ್ತಿಲ್ಲ, ಇವಾಗ ಮಾಡು. ಬಾಯ್ ಫ್ರೆಂಡ್ಸ್, ಇವಾಗ ಕಾಲೇಜ್ಗೆ ಬಂದೆ.
ಕ್ಲಾಸಿಗೆ ಹೋಗ್ಬೇಕು.
ಲ್ಯಾಬಿಗೆ ಹೋಗದೆ ಆಟಾಡ್ತಿದ್ದಾಳೆ. ಇವಾಗ ಲ್ಯಾಬ್ ಇದೆ, ಸೊ ಲ್ಯಾಬ್ಗೆ ಹೋಗಬೇಕು. ಆ್ಯಂಡ್ ನಮ್ಮ ಗ್ಯಾಂಗಲ್ಲಿ ಒಬ್ಬರು ಮಿಸ್ಸಿಂಗು. ಯಾರದು? ಐಶ್ವರ್ಯ ರೈ. ನಮ್ಮ ಗ್ಯಾಂಗು, ನಮ್ಮ ಕಾಲೇಜಿನ ಐಶ್ವರ್ಯ ರೈ ಮಿಸ್ ಆಗಿದ್ದಾಳೆ. ಲ್ಯಾಬ್ ಮುಗೀತು, ಇವಾಗ ಬ್ರೇಕರ್. ಇಲ್ಲಿ ರೀಲ್ಸ್ ಕಳ್ಸಿರು ನಮ್ಮ ಗ್ಯಾಂಗಿನ ರೀಲ್ಸ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನೆಕ್ಸ್ಟು ಬ್ರೇಕ್ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಮಾಡಿದ್ದು? ಬ್ರೇಕ್ ಆದ್ಮೇಲೆ ಕ್ಲಾಸು. 120 ಟೈಮ್ ಪ್ರಾಕ್ಟೀಸ್ ಮಾಡಿದ್ರು ಅನ್ಸುತ್ತೆ, ಇನ್ನೂ ಮಾಡ್ತಿದ್ದಾರೆ.
ಯಾ.
ಹಾಯ್.
ನೀನೇ ಹಾಯ್ ಮಾಡ್ತಿದ್ಯಾ?
ನಾನು ಬ್ಲಾಗ್ ನಾನು ಹಾಯ್.
ನೋಡಿ, ನಾನು ಅವಳ ಫ್ರೆಂಡು. ಆ್ಯಕ್ಚುಲಿ ನಮಗೆ ಎಕ್ಸಾಮ್ಸ್ ಎಲ್ಲ ಪ್ರಿಪೇರ್ ಮಾಡಿಸೋದು ಮತ್ತು ಏನು ಹೇಳ್ತಾರೆ, ಆ್ಯಂಡ್ ಟಾಪರ್ ಕೂಡ ಅವಳು.
ನಮ್ಗೆ ತುಂಬ ಹೆಲ್ಪ್ ಮಾಡೋದು ಇವಳೆ.
ಸ್ವಲ್ಪ ಸಾಕಾಯ್ತಾ ಬಿಲ್ಡಪ್ಪು? ಮುಖ ತೋರ್ಸು.
ಕಾಲೇಜಿಗೆ ಬರೋದು ಕಷ್ಟ, ಈ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗೋದು ಕಷ್ಟ. And done with lab break, reels ಕೂಡ ಮಾಡಿ ಕಂಪ್ಲೀಟ್ ಮಾಡಿದ್ರು. ಬ್ರೇಕ್ಸ್ಗೂ ಮುಗೀತು. ಇವಾಗ ಕ್ಲಾಸ್ಗೆ ಹೋಗಿ ಕ್ಲಾಸ್ ಅವರೀಗ ಆ ಬ್ರೇಕಲ್ಲಿ ಲೆಕ್ಚರರ್ ಬರೋ ಬ್ರೇಕಲ್ಲಿ ನಾವು ನಮ್ಮ ಬ್ಲಾಗ್ ನೋಡಿ ಮೇಲೆ ಹೋಗ್ಬೇಡ ಬಾ ಕೆಳಗಡೆ ನಮ್ಮ ವಿಡಿಯೋ ತೋರಿಸು. ಗರ್ಲ್ಸ್ ಇವಾಗ ಏನು ಪ್ಲ್ಯಾನು? ಲಂಚ್ ಅವರ್ ಅಲ್ವಾ?
ಲಂಚ್ ಅವರಲ್ಲೂ ಪ್ಲ್ಯಾನ್ ಅಂತೆ.
ಲಂಚ್ ಮಾಡಬೇಕು, ಲಂಚ್ ಅವರ್. ಆಚೆ ಬಂದರೆ ಬಿಸಿಲಿದೆ. ನಾನು ಬ್ಲಾಗ್ ವೀಡಿಯೋ ಮಾಡ್ತಿದ್ದೀನಿ.
ಮಾಡಮ್ಮ, ಮಾಡು.
ಪಾ ಇಲ್ಲಿ ನೋಡಿ ಎಷ್ಟು ತಂಪುಗಿದೆ ಇಲ್ಲಿ ಬಿಸಿಲು.
Lunch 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 ಅವರಲ್ಲಿ ಸ್ನ್ಯಾಕ್ಸ್ ತಿನ್ಕೊಂಡು ಈಗ ಇನ್ನೂ ಟೈಮ್ ಇದೆ, ಇನ್ನೂ 20 ಮಿನಿಟ್ಸ್ ಏನೋ ಟೈಮ್ ಇದೆ. ಸೊ ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗುವ ಅಂತ ಹೋಗ್ತಾ ಇದ್ದೀವಿ. ಸ್ಟೋರಿನ ಇವಳೆ ಬೆಳಗ್ಗೆಯಿಂದ 20 ಸಲ ನೋಡಿ ನೋಡಿ ನಂಗೆ ತಲೆಲ್ಲ ನೋವು ಬಂದೋಯ್ತು. ಮತ್ತೆ ಯಾವುದೋ ಬೇರೆ ನೋಡ್ತಿದ್ದಾಳೆ. ಮಾತಾಡೋಣ ಅಂತ ಬಂದು
ನಾನು ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
ಮಾತಾಡೋಣ ಅಂತ ಬಂದ್ಬಿಟ್ಟು, ಲೇ ಪ್ರಿಯಾ ಪ್ಲೀಸ್ ಬಿಡ.
ಲೇ ಇರೋದು ನೋಡ್ತಾ ಇದ್ದೀನಿ, ಅದಕ್ಕೂ ಇದಕ್ಕೂ ಕ್ಲಾರಿಟಿ ಏನು
ಏನು ಬೆಳಗ್ಗೆಯಿಂದ ಕ್ಲಾರಿಟಿ ಬರ್ತಿಲ್ವಾ?
ಮೋಸಲೇನು ಆಯ್ತು.
ನನಗಂತೂ ಪಕ್ಕದಲ್ಲಿ ಕೂತ್ಕೊಂಡು ಈ ಸಾಂಗ್ ಕೇಳಿ ಕೇಳಿ ಸುಸ್ತಾಗೋಯ್ತು, ಜಿಗುಪ್ಸೆ ಬಂದ್ಬಿಡ್ತು.
ಆಯ್ತು ಬಿಡು.
ಅಲ್ಲಿ ಫೋಟೋ ಸೆಷನ್ ನಡೀತಿದೆ ಕ್ಲಾಸ್.
ಬಾ ರಮ್ಯಾ, ಒಂದು ರೌಂಡ್ ಬೇಗ ಬಾ, ಬೇಗ ಬಾ,
ಏನಾದ್ರು ಪ್ರೆಸ್ ಮಾಡ್ರೆ ಮೂವ್ ಆಗ್ಬಿಟ್ರೆ
ಏನೋ ಅಮುಕ್ ಪಡ.
ಬೇಗ ಓಡ್ಸು.
ಸ್ಟಾರ್ಟ್ ಮಾಡ್ಬಿಟ್ರು.
ಲೇ ಮೀಟ್ರ್ ಹಾಕ್ತೀನಿ ರೀ.
ಟಾಡಾ. ಹಾಂ, ಬೇಗ ಬೇಗ ಹಾಕು.
ಮತ್ತೆ ಎಲ್ಲಿಗೆ ಹೋಗ್ಬೇಕು?
ಅಯ್ಯೋ, ಒಂದು ರೌಂಡ್ ಹೋಗು ಸಾಕು. ಯಾರಾದ್ರೂ ಬರ್ತಾರಾ ನೋಡು.
ಯಾರು ಬರ್ತಿಲ್ಲ ಅಲ್ಲಿ, ಕ್ಲಾಸಲ್ಲಿದ್ದಾರೆಲ್ಲ. ಇಲ್ಲಿ ಇಳ್ಕೊತೀರಣ್ಣಮ್ಮ?
ಹಾಂ, ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ.
ಕಾಸು ಕೊಡ್ರು, ಕಾಸು. ಬನ್ನಿ ಬನ್ನಿ, ಆಟೋ ಆಟೋ.
ಮಲ್ಲೇಶ್ವರಂ.
ಯಾವ ಕ್ರಾಸ್?
Fifth cross.
ಬನ್ನಿ, ನಿಧಾನಕ್ಕೆ ಹಿಂದೆ ಹೋಗ್ಬಿಡುತ್ತೆ ನಮ್ಮ ಆಟೋ.
ಬೇಗ ಬೇಗ ನಡೀರಿ, ಟೈಮ್ ಆಯ್ತು.
ಏನೇ ಅದು ಹುಷ್ ಅಂತ ಹೇಳ್ತಿದ್ಯಾ?
ಯಾರು ಬರ್ತಾರೆ ಕಣೆ. ಏನ್ರಿ ಮೇಡಮ್ ಭಾರ ಇದೀರ ಅನ್ಸ್ತಿದೆ ನಂಗೆ. ಗಾಡಿ ಮುಂದಕ್ಕೆ ಹೋಗ್ತಿಲ್ಲ, ಮುಂದಕ್ಕೆ ಹೋಗ್ತಿಲ್ಲ.
ಮಲ್ಲೇಶ್ವರಂ ಕರ್ಕೊಂಡೋಗಿ.
ಏನ ನಮ್ಮ ಪಾರ್ಕಿಂಗ್ ಅಲ್ಲಿ ಇದ್ದೀನಿ, ಆಟೋ ಓಡಿಸ್ತಿದ್ದೀನಿ. ಇಲ್ಲ ಆಟೋ ಓಡಿಸ್ತಿದ್ದೀನಿ ಕಣೆ, ಟ್ರಾಫಿಕ್ ಸಿಗ್ನಲ್ ಬಿದ್ದಿದೆ, ಸಿಗ್ನಲ್ ಬಿದ್ದಿದೆ ಇರು.
ಬೇಗ ಫಾಸ್ಟಾಗಿ ಹೋಗಿ.
ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಅಲ್ಲಿ ಬಸ್ ವೇಟ್ ಮಾಡಿಕೊಂಡು ಸುಟ್ಕೊಂಡು ಮನೆಗೆ ಹೋಗಿ ಮನೇಲಿ ವ್ಲಾಗ್ನ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್, ಮನೆಗೆ ಬಂದೆ, ಫುಲ್ ಸುಸ್ತಾಗಿದ್ದೀನಿ. ದೇವು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಮಾತಾಡಿ, ಏನು ಮಾಡಿಬಿಡು ನೀನೇ.
ಏನ್ ನೀನ್ ತಾನೇ ಸ್ಟಾರ್ಟ್ ಮಾಡಿರೋದು, ನೀನೇ ಏನ್ ಮಾಡು.
ಏನು ಮಾಡೋ ನೀನೇ
ನೀನ್ ಏನ್ ಮಾಡು.
ಮಾತಾಡು, ತುಂಬ ವಿಡಿಯೋಯಿಂದ ಕಾಣಿಸಿಲ್ಲ ನೀನು.
ಓಹೋ, ಏನೇ ಇಲ್ಲ, ಎಲ್ಲ ಶಾರ್ಟ್ಸ್ ಅಲ್ಲೆಲ್ಲ ಕಾಣಿಸ್ತಾ ಇದೀನಿ ಸುಮ್ಕೂತು.
ಶಾರ್ಟ್ಸಲ್ಲಿ ಅಷ್ಟೇ, ಲಾಂಗ್ ವಿಡಿಯೋಲಿ ಇಲ್ವಲ್ಲ.
ಬರೋಣ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
subscribe ಮಾಡಿ.
ಕಮೆಂಟ್ ಮಾಡಿ. Please subscribe to Ramyadevu vlogs. Thank you. See in the next video. Bye bye ಮಾಡಿ ಹೋಗ್ಲಿ.